ಎಲ್ಲಿಂದ? In Goa. These are my friends. I lost my phone in Goa. This is the end of the Goa.
ನೀವು ನೋಡ್ತಾ ಇದ್ದೀರಾ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್. ಪ್ರವಾಸಿ ತಾಣ ಅಂತ ಅಂತ ಅಂದರೆ ನೀವು ಅತಿಯಾಗಿ ಸೌಂಡ್ ಮಾಡುವಂಥ ರಾಜ್ಯ ಅಂದರೆ ಅದು ಗೋವಾ. ಇಲ್ಲಿ ಬಹಳಷ್ಟು ಮಕ್ ಮಕ್ಕಳಿಗೆ ರಜಾ ಇರೋದ್ರಿಂದ ನೀವು ಆಯ್ಕೆ ಮಾಡುವಂಥ ಪ್ರವಾಸಿ ತಾಣ ಗೋವಾ ಆಗಿರುತ್ತೆ. ಯಾಕಂದರೆ ಇಲ್ಲಿ ಸಮುದ್ರ, ಬೀಚಲ್ಲಿ ಆಟ ಆಡುವಂಥದ್ದು ಈ ರಾಜ್ಯದಲ್ಲಿ ನೋಡ್ಬೋದು. ನಮ್ಮ ದೇಶದ ಪ್ರಧಾನಿಯವರು ಒಂದು ಸ್ಕೂಬಾ ಡೈವ್ ಮಾಡೋ ಮುಖಾಂತರ ಎಲ್ಲರೂ ಕೂಡ ಗಮನ ಆ ಕಡೆನೇ ಇತ್ತು. ಸೊ ಅದನ್ನ ನಾವು ಕೂಡ ಸ್ಕೂಬಾ ಡೈವಿಂಗ್ ಮಾಡೋದಕ್ಕೋಸ್ಕರನೇ ಹೋಗ್ತಾ ಇದ್ದೀವಿ. ಆ ಒಂದು ಎನರ್ಜಿ ಹೇಗಿರುತ್ತೆ, ಆ ಒಂದು ಫೀಲಿಂಗ್ ಹೇಗಿರುತ್ತೆ ಅಂತ ನಾವು ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ನೋಡ್ಬೋದು, ಇಲ್ಲಿ ಸಾಕಷ್ಟು ಜನ ಪ್ರವಾಸಿಗರು ನಮ್ಮ ಜೊತೆ ಇರುವಂಥದ್ದು ನೋಡಿ. ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥವ್ರು, ಮಹಾರಾಷ್ಟ್ರ ಆಗಿರ್ಬೋದು, ಆ ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಮತ್ತೆ ಆ ಹೊರ ರಾಜ್ಯ ಹೊರ ದೇಶದಿಂದನೂ ಕೂಡ ಪ್ರವಾಸಿಗರು ನಮ್ಮ ದೇಶಕ್ಕೆ ಬರುವಂಥದ್ದು ಸರ್ವೇ ಸಾಮಾನ್ಯ. ಸೊ ಅಂತಹ ಒಂದು ಪರಿಸ್ಥಿತಿಯನ್ನ ನಿಮ್ಗೆ ತೋರ್ಸಕ್ಕೆ ಹೊರಡ್ತಾ ಇದ್ದೀವಿ. ಬನ್ನಿ, ಈ ಜೊತೆ ನಾವು ಹೋಗ್ತಾ ಇದ್ದೀವಿ. ಇದರಲ್ಲಿ ಸುಮಾರು ಐದರಿಂದ ಆರು ಒಂದು ಸ್ಪೋರ್ಟ್ಸ್ ಅನ್ನ ಇವರು ನಮಗೆ ಕಳಿಸ್ಕೊಡ್ತಾರೆ. ಇಲ್ಲೇನೂ ಕೂಡ ಊಟನೂ ಕೊಡ್ತಾರೆ. ಬನ್ನಿ, ಹಾಗಾದ್ರೆ ಲೇಟ್ ಯಾಕೆ ಮಾಡ್ತೀರಾ, ಎಂಜಾಯ್ ಮಾಡೋಣ. ನಾವು ಜರ್ನಿ ಸ್ಟಾರ್ಟ್ ಮಾಡಿ ಸುಮಾರು ಇಪ್ಪತ್ತು ನಿಮಿಷ ಆಯಿತು. ಸೊ ನಾವು ತಿಂಡಿ ತಿಂದಿರ್ಲಿಲ್ಲ. ಇಲ್ಲಿ ತಿಂಡಿ ಮತ್ತೆ ಮಧ್ಯಾಹ್ನದ ಊಟನೂ ಕೂಡ ಕೊಡ್ತೀನಿ ಅಂತ ಅಂದ್ರು. ನೋಡಿ, ಇಲ್ಲಿ ಎಲ್ಲ ತಿಂಡಿದು ಮೆಟೀರಿಯಲ್ಸ್ ರೆಡಿ ಇದಾವೆ, ಈಗ ಕೊಡ್ತಾರೆ. ಇಲ್ಲಿ ಬಹಳಷ್ಟು ಫೇಮಸ್ ಬ್ರೆಡ್ ಮತ್ತೆ ಪಾವ್ ಭಾಜಿ ಇದೆಲ್ಲಾನು ಕೂಡ ಸ್ನ್ಯಾಕ್ಸ್ ಕೊಡ್ತಾರೆ. ಅದಾದ ನಂತರ ಮಧ್ಯಾಹ್ನದ ಊಟ ಏನಿರುತ್ತೆ ಅದನ್ನು ಕೂಡ ನಿಮಗೆ ಮಾಹಿತಿ ಕೊಡ್ತಾನೆ ಇರ್ತೀನಿ. ನೋಡಿ, ಬಹಳಷ್ಟು ಒಳ್ಳೆಯ ಫೀಲಿಂಗು. ನೋಡಿ, ಇಲ್ಲೊಂದು ಕಾಣಿಸ್ತಿದೆ ನೋಡಿ, ಅದು ಏನ್ ನೋಡ್ತಾ ಇದ್ದೀರಾ ನೀವು, ಅದು ಸರ್ಕಾರಿ ಬಂಗ್ಲೆ ಅಂತೆ. ಸರ್ಕಾರಿ ಅಂದ್ರೆ ಗೋವಾ ಸರ್ಕಾರ ಗೌರ್ಮೆಂಟ್ ಹೌಸ್ ಅದು. ಅಲ್ಲಿ ಏನ್ ಬೇಕಾದ್ರೂ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾರೆ. ಎಂತ ಅದ್ಭುತವಾದಂತ ಜಾಗದಲ್ಲಿ ಸರ್ಕಾರಿ ಹೌಸ್ ಇರೋವಂಥದ್ದು. ಅಯ್ಯೋ, ತುಂಬಾ ಬೇಜಾನಿದೆ ನೋಡೋ ಅಂಥದ್ದು. ಸಾಕಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸ್ತಾ ಇರ್ತೀವಿ. ಸಮುದ್ರದ ಮೇಲೆ ಸುಮಾರು ನಲವತ್ತೈದು ನಿಮಿಷ ನೀರಿನಲ್ಲಿ ಒಂದು ಜರ್ನಿ ಮಾಡೋ ಅಂಥದ್ದು. ಇಲ್ಲಿಂದ ಹೋದ ನಂತರ ಸ್ಕೂಬಾ ಡೈವಿಂಗ್ನ ಎಲ್ಲ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಗ್ತವೆ. ಈಗ ನೋಡಿ, ಸಮುದ್ರದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಒಂದು ಪ್ರಯಾಣವನ್ನ ಮಾಡ್ತಿರೋವಂಥದ್ದು. ಈ ಬೋಟಲ್ಲಿ ಸುಮಾರು ನಲವತ್ತು ಜನ ಪ್ರಯಾಣಿಕರಿದ್ದಾರೆ. ಆ ಮತ್ತೆ ನಮ್ಮನ್ನ ನೋಡ್ಕೊಳ್ಳೋಕೆ ಅಂತ ಒಂದು ನಾಲ್ಕು ಜನ ಇದ್ದಾರೆ. ಅವರು ನಮ್ಗೆಲ್ಲರೂ ಕೂಡ ಗೈಡೆನ್ಸ್ ಮಾಡ್ತಾ ಕರ್ಕೊಂಡು ಹೋಗ್ತಾರೆ. ಸ್ಕೂಬಾ ಡೈವಿಂಗ್ ಮಾಡಬೇಕು, ಸಮುದ್ರದಲ್ಲಿ ನಾನು ಈಜಾಡಬೇಕು, ಅದೆಲ್ಲಾನು ಕೂಡ ಆಸೆ ಇಟ್ಕೊಂಡಿದ್ದೀವಿ. ಅದನ್ನ ನಿಮಗೆ ಕೂಲಂಕುಷವಾಗಿ ತೋರಿಸೋವಂಥ ಒಂದು ಪ್ರಯತ್ನ. ಬನ್ನಿ ನೋಡೋಣ. ಪ್ಯಾರಾಶೂಟ್ ರೈಡ್ನ ನಿಮ್ಮ ತೋರಿಸ್ತಾ ಇದ್ದೀನಿ. ಹಿಂದೆ ನೋಡ್ಬೋದು, ಇಬ್ರು ಬೆಲ್ಟ್ ಎಲ್ಲ ಸೆಕ್ಯೂರಿಟಿ ಆದ್ಮೇಲೆ ಈಗ ಮೇಲ್ ಹೋಗ್ತಾರೆ.
ಎಲ್ಲ ಬಂದೋಬಸ್ತಾಗೆ ಬೆಲ್ಟ್ ಎಲ್ಲ ಹಾಕಿ ಚೆಕ್ ಮಾಡ್ತಾರೆ, ಒಂದ್ಸರಿ ಅದಾದ್ಮೇಲೆ ರಿಲೀಸ್ ಮಾಡ್ತಾರೆ. ಸಮುದ್ರದ ಮಧ್ಯಭಾಗದಲ್ಲಿ ಒಂದು ಗಾಳಿಯಲ್ಲಿ ಹಾರಬೇಕು ನೀರ್ ಮೇಲೆ ಅಂತ ಅಂದ್ರೆ ನೀವು ಗೋವಾಗ್ ಬರ್ಬೇಕಾಗ್ತದೆ. ಸೊ ನೋಡಿ ಈಗ ಅವರು ಯಾವ ರೀತಿ ಮೇಲೆ ಹೋಗ್ತಾರೆ. ಸ್ಕೂಬಾ ಡೈವಿಂಗ್ ಆದ ನಂತರ ನಾವಿಲ್ಲಿ ಸ್ವಿಮ್ಮಿಂಗ್ ಮಾಡ್ತಿರೋದು. ನಮ್ಮ ಕನ್ನಡದವರು ಕೂಡ ಇಲ್ಲಿದ್ದಾರೆ, ಅವ್ರು ಬೇಜಾರಾಗ್ತಾರೆ ಆಮೇಲೆ, ಅವ್ರನ್ನೂ ಮಾತಾಡಿಸ್ತೀನಿ ನೋಡಿ ಹೇಗೆ ಅನ್ನಿಸ್ತು. ಆಮೇಲೆ ಮ್ಯಾಮ್, ಕರ್ನಾಟಕದಿಂದ ತುಂಬ ಜನ ಬರ್ತಾರೆ, ಅವ್ರಿಗೆ ಏನಾದರೂ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಹೌದು, ಎಲ್ಲರೂ ಬರಬೇಕು ಲೈಫಲ್ಲಿ ಒಂದ್ಸಲ ಎಲ್ಲ ಅಡ್ವೆಂಚರ್ಸ್ನು ಟ್ರೈ ಮಾಡಬೇಕು, ಖುಷಿ ಇರುತ್ತೆ ಎಲ್ಲರಿಗೂ.
ಹಾಂ, ಎಸ್ ಎಸ್ ಅಲ್ಲ, ಹೇಗಿದೆ ಫೀಲು? ಮತ್ತೆ ಈಗ ಹೇಳ್ತಾರೆ ದುಡ್ಡು ತುಂಬ ತಗೊಂಡ್ಬಿಡ್ತಾರೆ ಹಾಗೆ ಹೀಗೆ ಅಂತ, ಮತ್ತೆ ಯಾವ ರೀತಿ ಜಾಗೃತ ವಹಿಸ್ಬೇಕು ಪ್ರವಾಸಿಗರು?
ಇಲ್ಲ ಇಲ್ಲ, ಜಾಗ್ರತೆ ಅವರೇ ಹೇಳ್ಕೊಡ್ತಾರೆ, ನಾವು ಅದನ್ನ ಫಾಲೋ ಮಾಡ್ಬೇಕು. ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ತಗೊಂಡ್ಮೇಲೆನೆ ಇಲ್ಲಿ ಬಿಡೋದು ಆ್ಯಕ್ಚುಲಿ.
ಓಕೆ
ನಾವು ಅದನ್ನ ನೀಟಾಗಿ ಕರೆಕ್ಟಾಗಿ ಹೆದರ್ಕೊಳ್ದೆ ಫಾಲೋ ಮಾಡಿದ್ರೇ we are very safe here.
okay ma'am, thank you.
Thank you.
ನೋಡೋರಲ್ಲ ವೀಕ್ಷಕರೇ, ನಮ್ಮ ಕನ್ನಡಿಗರು ಗೋವಾದಲ್ಲಿ ಸಿಕ್ಕಿದ್ದು ನಮಗೂ ಭಾಳ ಖುಷಿ ಆಯಿತು. ಅದೇ ರೀತಿ you are from ಆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ ಪ್ರವಾಸಿಗರು, ಅವ್ರನ್ನ ಮಾತಾಡಿಸ್ತೀನಿ. ಬಾಯ್, ಕೈಸಾ ಲಗಾ?
लगा तो अच्छा, लेकिन यहाँ पे सब चीज़ नकली है, मज़ा नहीं आता वाटर स्पोर्ट्स में, सब थोड़ा थोड़ा कराते।
ಆ ಫಿರ್ ठीक है, गोवा कैसा है?
गोवा अच्छा है, गोवा बढ़िया है।
आ फिर आपके दोस्त लोग इधर आने के लिए तैयार रहते हैं मुंबई से, उनको क्या बोलेंगे आपके दोस्त लोगों को?
हाँ, तैयार रहते, तैयार रहते। कभी भी आ सकते हैं, बस बढ़िया।
हाँ,
ट्रेन वगैरह अवेलेबल है, रोड ट्रिप के हिसाब से भी रास्ता अच्छा है।
Okay okay.
और फ्रेंड्स के साथ चार आठ दिन के लिए आ सकते हैं।
ನೋಡಿ, ಸ್ನೇಹಿತರ ಜೊತೆ ನಾಲ್ಕಾರು ದಿವಸ ಬರಬೇಕು ಅಂತ ಹೇಳ್ತಾವ್ರೆ. ಸೊ ಇಲ್ಲಿ ಮತ್ತೊಬ್ರು ಮೇಡಮ್ ಇದ್ದಾರೆ. ಮ್ಯಾಮ್, ಆಪ್ ಬೋಲಿಯೇ, ಕೈಸಾ ಲಗಾ ಗೋವಾ?
हाँ मैम बोल यार नीचे लो।
बहुत अच्छा लगा। अच्छा है वाटर स्पोर्ट्स, ये वो एक्टिविटीज और वीकेंड के हिसाब से प्लान कर सकते हैं सब लोग।
आ, फिर आपके दोस्त को, फैमिली पर्सन को क्या बोलना चाहते हैं
कि आइए, एंजॉय कीजिए।
आप? तो आपको पता है आप समंदर में है और पानी में मस्त स्विमिंग कर रहे हैं. अभी स्विमिंग पूल में हम लोग स्विमिंग किए, अब समंदर का फीलिंग कैसा लग रहा है?
हाँ, और ये सी में करना बहुत डिफरेंट फीलिंग है, डिफरेंट।
आओ सर आप।
एक्चुअली समंदर का फीलिंग बेस्ट है, बट एक्चुअली जो कमिटमेंट करते हैं यहाँ पर सर्विस वाले, वो कमिटमेंट इम्प्लीमेंट नहीं करते हैं, ठीक है ना।
हाँ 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 हाँ, अच्छा,
बट ओवरऑल गोवा देखे तो बहुत अच्छी चीज़ है, बट थोड़ा सा सिस्टम गोवा का जो है वो मुझे ठीक नहीं लगा।
हाँ ओके, बदलना।
एज पर my review बाकी सब ओवरऑल क्लाइमेट्स बहुत अच्छा है, बहुत अच्छा है।
ಹಾಂ ಓಕೆ ಸರ್, ಆಪ್ ಕಹಾಂ ಸೆ?
आपको मैं कन्नड़ में भी बोल सकता हूँ।
ಹಾ ನೋಡಿ, ಇಲ್ಲಿ ಹೈದರಾಬಾದಿಂದ ಬಂದಿದ್ದಾರೆ. ನಾನು ಕನ್ನಡದಲ್ಲೂ ಮಾತಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ತೀನಿ. ಹೇಳಿ ಸರ್,
ನಮಸ್ಕಾರ, ಹೇಳಿ. ಯಾ ಗೋವಾ ತುಂಬ ಚೆನ್ನಾಗಿದೆ ಕಣ್ರಿ.
ಹೇಗನ್ನಿಸ್ತು ಸರ್ ಗೋವಾ? ಯಾಕಂದ್ರೆ ಈಗ ಸಮುದ್ರದಲ್ಲಿ ನೀವು ತೇಲ್ತಾ ಇದ್ದೀರಾ.
ಹೌದು
ಈ ಒಂದು ದಿವಸ ನಾವು ತುಂಬಾ ದಿವಸದಿಂದ ಕಾಯ್ ಕಾಯ್ತಾನೆ ಇದ್ವಿ.
ಹೌದು,
ಸೊ ಈಗ ನಿಮ್ಮ ಸ್ನೇಹಿತರು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಏನು ಹೇಳ್ತೀರಾ? ಅಂದರೆ ಗೋವಾದಲ್ಲಿ ಈ ಥರ ಎಲ್ಲ ಇದೆ.
ತುಂಬ ಚೆನ್ನಾಗಿದೆ, ಬನ್ನಿ, ಎಂಜಾಯ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಫ್ಯಾಮ್ಲಿಗಳಿಗೆಲ್ಲ ಬರೋ ಪ್ಲೇಸು. ಕೆಲವು ಜನ ಹೇಳ್ತಾರೆ ಗೋವಾ ಆ ಥರ ಈ ಥರ, ಆ ಥರ ಏನಿಲ್ಲ, ಇವಾಗೆಲ್ಲ ಚೇಂಜಸ್ ಆಗಿದೆ ತುಂಬ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಥರ ವಾಟರ್ ಆ್ಯಕ್ಟಿವಿಟೀಸ್ ಅಂದರೆ ತುಂಬ ಒಳ್ಳೆಯದು.
ಹ್ಞೂ
ಕರ್ನಾಟಕ ಹತ್ತಿರ ಇರೋ ಗೋವಾದಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಬಗ್ಗೆ ಏನಾದರೂ ಮಾತಾಡಬೇಕಂದ್ರೆ ತುಂಬ ಒಳ್ಳೆ ಪ್ಲೇಸು.
ಹ್ಞೂ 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 ಸರ್ ಈಗ
ಲೈಕ್ ಇದೇ ಇದೇ ಎಕ್ಸ್ಪೀರಿಯನ್ಸ್ ನೀವು ಬ್ಯಾಂಕಾಕ್ ಇಲ್ಲ ದುಬೈ ಹೋಗಿ ತೊಗೊಳೋದಕ್ಕಿಂತ ಗೋವಾ ಬಂದು ತೊಗೊಳ್ಳಿ.
ಹ್ಞೂ ಹ್ಞೂ ಓಕೆ ಓಕೆ ಸ್ಕೂಬಾ ಡೈವ್ ಹೇಗಿತ್ತು ಸರ್?
ಇನ್ನೂ ಈಗ ಹೋಗ್ತಾ ಇದ್ದೀನಿ, ಲೈನಲ್ಲಿ ಇನ್ನೂ ಹೋಗಿಲ್ಲ.
ಹಾಂ ಹಾಂ ಹಾಂ
ಇದಾದ್ಮೇಲೆ ಇನ್ನೊಂದು ಹತ್ತು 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 ಹದಿನೈದು ನಿಮಿಷದಲ್ಲಿ ಕರೀತಾರೆ, ಹೋಗಿ ಅದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ನಿಮಗೆ.
ಓಕೆ okay okay sir, thank you sir.
Welcome.
Madam, ಎಲ್ಲಿಂದ ಬಂದಿರೋದು?
ಸರ್, ನಾವು ಕರ್ನಾಟಕ ಬೆಂಗಳೂರಿಂದ ಬಂದಿರೋದು.
ಹೇಗೆ ಹೇಗಿದೆ ಮೇಡಮ್ ಗೋವಾ?
ಗೋವಾ ಚೆನ್ನಾಗಿದೆ ಸರ್.
ಏನೆಲ್ಲ ನೋಡಿದ್ರಿ?
ನಾನು ನೆನ್ನೆ full beach, north full beach ನೋಡಿದೆ, ಫೋರ್ಟ್ ನೋಡಿದೆ.
ಹಾಂ ಹಾಂ
ಇವತ್ತು ಇಲ್ಲಿ ಪ್ಯಾಕೇಜ್ ತಗೊಂಡು ನಾವು ವಾಟರ್ ಸ್ಪೋರ್ಟ್ಸ್ಗೆ ಬಂದ್ವಿ.
ಹಾಂ ಹಾಂ
ಬೆಳಗ್ಗೆ ಜೆಟ್ ಸ್ಕೀಯಿಂಗ್ ಆಯಿತು, ಆಮೇಲೆ ಬನಾನಾ ರೈಡ್, ಬಂಪರ್ ಆಯಿತು.
ಎಸ್
ಇವಾಗ ಸ್ಕೂಬಾ ಮಾಡ್ತಿದ್ದೀವಿ. ಒಂದು ಪ್ಯಾರಾಸೀಲಿಂಗ್ ಆಯಿತು. ಸ್ಕೂಬಾ ತುಂಬಾ ಚೆನ್ನಾಗಿದೆ. ನಾನು ಅನ್ಕೊಂಡೆ ಇದು ನನ್ನ ಫಸ್ಟ್ ಸ್ಕೂಬಾ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರಲ್ಲ ಅನ್ಕೊಂಡೆ, because ಗೋವಾದಲ್ಲಿ ಚೆನ್ನಾಗಿರಲ್ಲ ವಾಟರ್ ಅಂತೆಲ್ಲ ಹೇಳಿದ್ರು.
ಯಾ ಹಾಂ
ಬಟ್ ತುಂಬ ಚೆನ್ನಾಗಿದೆ. ಗೈಡ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಎನ್ಕರೇಜ್ ಮಾಡ್ತಾರೆ.
ಎಸ್
ನಿಮಗೆ ಕಾಣಿಸಿಲ್ಲ ಅಂದ್ರೆ ಮತ್ತೊಂದ್ಸತಿ ಕರ್ಕೊಂಡೋಗಿನೂ ತೋರಿಸ್ತಿದ್ದಾರೆ.
ಹಾಂ ಹಾಂ
ವರ್ತ್ ಇದೆ ಪ್ಯಾಕೇಜ್ಗೆ. ಇನ್ ಕೇಸ್ ಗೋವಾ ಬಂದರೆ ಪ್ಯಾಕೇಜ್ ತಗೊಂಬನ್ನಿ. ನೀವಾಗಿ ನೀವು ಹೋಗಿದ್ರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಟೂರ್ ಗೈಡ್ ಎವ್ರಿ ಇಂಡಿವಿಜುವಲ್ಗೆ ಒಂದೊಂದು ಟೂರ್ ಗೈಡ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು experience, overall beautiful.
thank you thank you.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಈಗ ತಮ್ಮ ತಮ್ಮ ಸ್ವಂತ ಅನುಭವಗಳನ್ನ ಈಗ ಲೈವಲ್ಲಿ ಹಂಚ್ಕೊಂತಿರೋದು. ಇದು ಯಾವುದು ರೆಕಾರ್ಡ್ ಮಾಡಿರೋದಂಥದ್ದಲ್ಲ. ನೋಡಿ, ಇವಾಗ ಏನು ನಡೀತಿದೆ ಅದನ್ನ ನಿಮಗೆ ತೋರ್ಸೋ ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇರೋವಂಥದ್ದು. ರಿಸ್ಕ್ ಅನ್ಸಿದ್ರು ಕೂಡ ಇಲ್ಲಿನ ವಾತಾವರಣದ ಬಗ್ಗೆ ಇಲ್ಲಿ ಪ್ರವಾಸಿಗರು ಹೇಳೋವಂಥ ಮಾಹಿತಿಯನ್ನು ನಾವು ಪಡೀತಾ ಇರುವಂಥದ್ದು.
ಇಲ್ಲಿ ಸ್ಕೂಬಾ ಡೈವಿಂಗ್ ಮಾಡಿದ್ವಿ, ಅದು ಕೂಡ ಭಾಳ ಮಜಾ ಬಂತು.
ಸ್ಕ್ಯಾಮ್ ಆಗ್ಬೇಡ್ರಿ, ಸ್ಕ್ಯಾಮ್ ಆಗ್ಬೇಡ್ರಿ. ಫಸ್ಟ್ ಆಫ್ ಆಲ್ ಸ್ಕ್ಯಾಮ್ ಆಗ್ಬೇಡ್ರಿ.
ಹಾಂ,
ಆಫ್ಲೈನು ಸ್ಕ್ಯಾಮ್ ಆಗ್ತೀರಾ, ಆನ್ಲೈನು ಸ್ಕ್ಯಾಮ್ ಆಗ್ತೀರಾ.
ಮತ್ತೆ ಏನ್ ಮಾಡ್ಬೇಕು ನಿಮ್ಮ ಫ್ರೆಂಡ್ಸ್ ಅಂತ?
ಡೈರೆಕ್ಟ್ ಇಲ್ಲಿಗೆ ಬಂದು ಬೋಟ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ.
ಡೈರೆಕ್ಟ್ ಇಲ್ಲಿಗೆ ಬಂದು ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ಏಜೆಂಟ್ಗಳನ್ನ ಹಿಡಿಯೋಕೆ ಹೋಗ್ಬೇಡ್ರಿ,
ಎಲ್ಲೂ ಬುಕಿಂಗ್ ಮಾಡಕ್ ಹೋಗ್ಬಿಡಿ, ಎಲ್ಲೂ ಬುಕಿಂಗ್ ಮಾಡಕ್
ಯಾ,
ಯಾವುದು ಬುಕ್ಕಿಂಗ್ಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ.
ಹೋಗ್ಬಿಡಿ, ಡೈರೆಕ್ಟ್ ಬೋಟ್ ಹತ್ರನೇ ಬರ್ರಿ.
ಬಟ್ ಚೆನ್ನಾಗಿದೆ ಫೀಲಿಂಗಾ?
ಬಟ್ ಚೆನ್ನಾಗಿದೆ.
ಹಾಂ
ಸ್ಟಿಲ್ ಏನೇ ಮಾಡೋದಿದ್ರು ನಿಮ್ಮ ಹುಷಾರಲ್ಲಿ ಮಾಡಿ.
ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಸ್ಕೂಬಾ ಡೈವಿಂಗ್ ಎಲ್ಲ. ಬಟ್ ಮೋಸ ಹೋಗ್ತೀರಾ, ಅದು ನಿಮಗೆ ಗೊತ್ತಾಗಲ್ಲ ಅಂದ್ರೂ ಮೋಸ ಹೋಗೇ ಹೋಗ್ತೀರಾ. ಸಾವಿರ ರೂಪಾಯಿನಾದ್ರೂ ಮೋಸ ಹೋಗೇ ಹೋಗ್ತೀರಾ. ಎಂಜಾಯ್ ಮಾಡಿ ಅಷ್ಟೇ, ಲೈಫ್ ಇರೋದೇ ಒಂದು, ಎಂಜಾಯ್ ಮಾಡಿ.
ಓಕೆ. ಹಾಂ, ಹೇಳಿ.
ಪಕ್ಕ ಸ್ಕ್ಯಾಮ್ ಆಗ್ತೈತಿ, ಕಾಯಿಸಿ ಆದ್ರೂ ಸ್ಕ್ಯಾಮ್ ಮಾಡ್ತಾರೆ ಅಷ್ಟೇ.
ಹಾಂ ಹಾಂ ಹಾಂ
ಎಕ್ಸ್ಟ್ರಾ ಒಟ್ಟು ಒಂದು ಪರ್ಸನಲ್ ಬೋಟ್ ತಗೋಬೇಕನ್ನಂಗ್ ಮಾಡ್ತಾರೆ, ಸಾವಿರ ಒಂದು ಒಂದೂವರೆ ಸಾವಿರ ಕೊಟ್ಟು ಅಷ್ಟೇ.
ಹಾಂ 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 ಓಕೆ.
ಅದು ಬಿಟ್ಟರೆ ಎಲ್ಲ ಚೆನ್ನಾಗೆ. ಬಟ್ ಸ್ಕೂಬಾ ಡೈವ್ ಒಂಥರ ಸ್ಕ್ಯಾಮು, ಬರೀ ಮೇಲೆ ಲೆವೆಲ್ ಅಷ್ಟೇ, ಕೆಳಗೇನು ಹೋಗಲ್ಲ.
ಹಾಂ
Hi bro, we are in Goa.
ಹಾಂ ಎಲ್ಲಿಂದ? ಹಾಂ
These are my friends.
ಹಾಂ
I lost my phone in Goa.
ಹಾಂ ಅದ್ಭುತವಾಗಿದೆ ಎಲ್ಲನೂ ಕೂಡ.
This is the end of the Goa.
ಇಲ್ಲಿ ಏನು ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಸ್ಕೂಬಾ ಆದಮೇಲೆ. ಹಾಂ ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಬರುವಂಥ ಪ್ರವಾಸಿಗರು ಕೂಡ ಗುಡ್ ಒಪಿನಿಯನ್ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ಹೊರ ದೇಶದಲ್ಲಿ ಹೋಗಿ ಎಂಜಾಯ್ ಮಾಡೋಕ್ಕಿಂತ ನಮ್ಮ ಇಂಡಿಯಾದಲ್ಲಿರುವಂಥ ಗೋವಾದಲ್ಲಿ ಪ್ರವಾಸಿ ಸ್ಥಳವನ್ನು ಬಂದು ಎಂಜಾಯ್ ಮಾಡಿ ಅಂತ ಎಲ್ಲ ಕರೆ ಕೊಡ್ತಿದ್ದಾರೆ. ಅಂದರೆ ಎಲ್ಲ ಪ್ರವಾಸಿ ಸ್ಥಳ ಅಂತ ಅಂದಾಗ ಇದು ಮೋಸ ಆಗೋದು ಸರ್ವೇ ಸಾಮಾನ್ಯ. ಈ ಎಲ್ಲಿ ನಾವು ಜಾಗೃತವಾಗಿರ್ತೀವೋ ಅಲ್ಲಿ ನಮಗೇನು ಸಮಸ್ಯೆ ಆಗಲ್ಲ. ಇಲ್ಲಿ ಯಾಕಂದರೆ ಬಂದಂಥವ್ರು ನಾವು ಆನ್ಲೈನ್ ಮುಖಾಂತರ ಬುಕ್ ಮಾಡ್ಕೊಳ್ಳೋದು ಮತ್ತು ಫ್ರಾಡ್ ಆಗೋದು ಇದೆಲ್ಲ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ನಾವು ಎಷ್ಟು ಜಾಗೃತರಾಗಿರ್ತೀವೋ ಅಷ್ಟು ನಮಗೆ ಒಳ್ಳೆಯದು. ತುಂಬ ಚೆನ್ನಾಗಿದೆ. ಬಹಳಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ತರುವಂಥ ಪ್ರಯತ್ನ ನಾವು ಮಾಡಿದ್ದೀವಿ. ನೋಡ್ತಾ ಇರಿ SIRA twenty four news. ನಾನು ನಿಮ್ಮ ಬರ್ಗೂರ್ ಹರ್ಷದ್.